ನಾಯಕನ ಪುತ್ರ ಅರೆಸ್ಟ್ ಆಗಿದ್ದಾನೆ. ಪುತ್ತೂರಿನ ಬಿಜೆಪಿ ಮುಖಂಡರ ಪುತ್ರ ಕೃಷ್ಣ ಜಯರಾವ್ ಅರೆಸ್ಟ್ ಆಗಿರುವ ಬಗ್ಗೆ ಮಾಹಿತಿ. ಮೈಸೂರಿನ ಸಮೀಪ ಕೃಷ್ಣ ಜಯರಾವ್ ಹೆಡೆಮುರಿ ಕಟ್ಟಿದ ಪೊಲೀಸರು. ಪ್ರೀತಿಯ ಹೆಸರಿನಲ್ಲಿ ಮದುವೆಯಾಗುವ ಆಮಿಷ, ವಿದ್ಯಾರ್ಥಿನಿಯ ಜೊತೆ ದೈಹಿಕ ಸಂಪರ್ಕ ಬೆಳೆಸಿದ್ದ ಬಿಜೆಪಿ ಮುಖಂಡನ ಮಗ ಕೃಷ್ಣ ಜಯರಾವ್ ಕಾರಣ ಇತ್ತೀಚೆಗೆ ಗರ್ಭವತಿಯಾಗಿದ್ದ ಆ ವಿದ್ಯಾರ್ಥಿನಿ ದೂರು ಬೆನ್ನಲ್ಲೇ ತಲೆಮರೆಸಿಕೊಂಡಿದ್ದ ಬಿಜೆಪಿ ನಾಯಕನ ಪುತ್ರ ಕೃಷ್ಣ ಜಯರಾವ್ ಕೃತ್ಯದ ಬಗ್ಗೆ ಮೊದಲು ವರದಿ ಮಾಡಿದ್ದ ಫ್ರೀಡಂ ಟಿವಿ ವರದಿಯನ್ನು ಬಿತ್ತರ ಮಾಡಿತ್ತು. ಮೈಸೂರಿನ ಟಿ ನರಸೀಪುರದಲ್ಲಿ ಪರಿಚಯಸ್ಥರ ಮನೆಯಲ್ಲಿದ್ದ ಕೃಷ್ಣ ಜಯರಾವ್ ಆರ್ಎಸ್ಎಸ್ ನಾಯಕ ಕಲ್ಲಡ್ಕ ಪ್ರಭಾಕರ್ ಭಟ್ಟರ ಜೊತೆ ಕಾಣಿಸಿಕೊಂಡಿದ್ದ ಆರೋಪಿ ಲವ್ ಸೆಕ್ಸ್ ದೋಖಾ ಪ್ರಕರಣದಲ್ಲಿ ಬಿಜೆಪಿ ಮುಖಂಡನ ಪುತ್ರ ಅರೆಸ್ಟ್ ಆಗಿದ್ದಾನೆ. ಪುತ್ತೂರಿನ ಬಿಜೆಪಿ ಮುಖಂಡ ಮೈಸೂರಿನ ಸಮೀಪ ಆರೋಪಿಯನ್ನ ಹೆಡೆಮುರಿ ಕಟ್ಟಿದ ಪೊಲೀಸರು. ವಿದ್ಯಾರ್ಥಿನಿಯ ಜೊತೆ ಪ್ರಣಯದ ಸೋಗಿನಲ್ಲಿ, ನಾವು ಒಂದೇ ಫ್ರೇಮ್ನಲ್ಲಿ ಎರಡು ಫೋಟೋನ ತೋರಿಸ್ತಾ ಇದ್ದೀವಿ. ಒಂದು ಫೋಟೋದಲ್ಲಿ ಕರಾವಳಿಯ ಅತ್ಯಂತ ಪ್ರೇರಣಾತ್ಮಕವಾದ ಜೀವಿ ಅವರ ಜೊತೆ ನಿಂತ್ಕೊಂಡಿರ್ತಕ್ಕಂತಹ ಫೋಟೋ. ಅಂದ್ರೆ ಪಾಪ ವಿದ್ಯಾರ್ಥಿ, ಆ ವಿದ್ಯಾರ್ಥಿಗೆ ಸಾಕಷ್ಟು ವಿಚಾರಗಳಲ್ಲಿ ಪ್ರೇರಣೆ ಬೇಕು, ಹಾಗಾಗಿ ಒಂದು ಕಾರ್ಯಕ್ರಮದಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ರ ಜೊತೆ ಕಾಣಿಸಿಕೊಂಡಿದ್ದಾರೆ. ಆದ್ರೆ ಈ ವಿದ್ಯಾರ್ಥಿ ಏನು ಮಾಡ್ದ ಅಂದ್ರೆ, ಪ್ರಣಯ ಪ್ರೀತಿ ಹೆಸರಿನಲ್ಲಿ ವಿದ್ಯಾರ್ಥಿನಿಯ ಜೊತೆ ಸ್ನೇಹ ಬೆಳೆಸ್ಕೊಂಡಿದ್ದ. ಆ ಸ್ನೇಹ ಪ್ರೀತಿಗೆ ತಿರುಗಿ, ಪ್ರೀತಿ ಪ್ರಣಯದ ಲಹರಿಗೆ ಬೀಳಿಸಿ, ಲಹರಿ ಇಬ್ಬರ ದೈಹಿಕ ಸಂಪರ್ಕ ಕಾರಣ ಆಯಿತು. ಅದಾದ ನಂತರ ನಡೆದ ಪೊಲಿಟಿಕಲ್ ಹೈಡ್ರಾಮಾ ಇತ್ತಲ್ಲ, ನಿಜಕ್ಕೂ ಕೂಡ ಆರೋಪಿಯನ್ನ ರಕ್ಷಣೆ ಮಾಡುವಂತಹ ಕಾರ್ಯಕ್ಕೆ ಒಂದಷ್ಟು ಜನ ಮುಂದಾದ್ರ ಎನ್ನುವಂತಹ ಸಂಶಯಗಳನ್ನು ಕೂಡ ಹುಟ್ಟಾಕ್ತು. ಲವ್ ಸೆಕ್ಸ್ ದೋಖಾ ಕೇಸಲ್ಲಿ ಬಿಜೆಪಿ ಮುಖಂಡನ ಪುತ್ರ ಅರೆಸ್ಟ್ ಆಗಿದ್ದಾರೆ. ಊರಿಗೆಲ್ಲ ಬುದ್ಧಿ ಹೇಳೋ ಮಹಾತ್ಮ ಸ್ವಂತ ಮಗನಿಗೆ ಬುದ್ಧಿ ಹೇಳಲಿಲ್ವಾ? ಭಾರತಕ್ಕೆ ಬುದ್ಧಿ ಸಾರುವಂತಹ ಮಗ, ತಂದೆ ಮಗನಿಗೆ ಬುದ್ಧಿ ಹೇಳೋದ್ರಲ್ಲಿ ಎಡವುದ್ರ? ದೇಶ ಪ್ರೇಮ, ರಾಷ್ಟ್ರ.